ಓ ಶಂಭು ಮಹಾರಾಜರೇ, ಶುಂಭನ ನಿಶುಂಭನು ಸತ್ತು ಹೋದನು.
ನೀರು ಅಡ್ಕೆ ನೀರು ಅಡಿಕೆ ನೀರು ಅಡಿಕೆ ಬಾಟ್ಲಿ ದತ್ತೆ ಇಲ್ಲ ನೀರು ಅವ್ರು ಕೇಳ ಹನುಮ ಎಲ್ಲರೂ ಕೇಳ.
ಆ ಹೇ ನಮ್ಮಮ್ಮನಾದ ನಿಸುಂಬಾಸುರನು, ನೀನು ವ್ಯರ್ಥವಾಗಿ ಆ ಮೋರಕಳ ಕೈಯಲ್ಲಿ ಸತ್ತು ಹೋದಿಯ.
ಏಯ್, ನೀರಿನ ಬಾಟ್ಲಿ ಇದೆ.
ಅಯ್ಯೋ ಸಾರಥಿ, ಆ ಅಧಮ ನೀಚ ಪರದೇವಿಗಳನ್ನು ಏಳಿಯಲ್ಲಿ ಏನು ಮಾಡಲಿ?
ಎಲ್ಲ ಸಂಹಾರ ಮಾಡ್ಬಿಟ್ಟಿರಿ ಆಕಿನ.
ಆ ಒಂದು ಬಾಟ್ಲಿ
ಶಿವ ಶಿವ ಶಂಕರ ಪರಮೇಶ್ವರ, ಎನ್ನ ದುಃಖವನ್ನು ಯಾರ ಮುಂದೆ ಹೇಳಲಿ?
ನೋಡಿ, ಯಾರ ಮುಂದೆ ಹೇಳ್ತೀರಿ?
ಇಂದಿಗೆ ನನ್ನ ಭುಜಬಲವು ಲೋಪವಾದಂತೆ
ತಾ
ಆಯ್ತ್ರಿ ಅಲ್ಲ ಇನ್ನ
ಎಲೈ ಸಾರಥಿ,
ಬುದ್ಧಿ.
ನನ್ನ ತಮ್ಮನ ಪ್ರತಿಬಿಂಬನವನ್ನು ತೋರಿಸುವಂತೆ.
ನೋಡಿ ನೋಡಿ, ಇಲ್ಲೇ ನೋಡಿ, ಇದ್ರಿಗೆ ಮಾತಾಡ್ರಿ.
ಇನ್ನಾದರೂ ನನ್ನ ತಮ್ಮನ ಪ್ರತಿಯ ಮುಖವನ್ನು ನೋಡಬೇಕು.
ನೋಡ್ರಿ, ಮುಂದೆ ಯಾರು ನೋಡ್ರಿ.
ಹೇ ನನ್ನ ತಮ್ಮನೇ, ಅಯ್ಯೋ ಹರಹರ ಶಂಕರ ಪರಮೇಶ್ವರ, ಇನ್ನು ನಾನು ಹೇಗೆ ಮಾಡಲಿ?
ನೆನಸದ್ರಿ ದೇವ್ರಿಗೆ. ನೋಡಿ, ಹ್ಯಾಂಗ ಮಾಡ್ತೀರಿ?
ಅಯ್ಯೋ ಸಾರಥಿ,
ಬುದ್ಧಿ.
ಇದರಲ್ಲಾದ್ರೆ ಮತ್ತಾರು ಹೇಳ್ತೀನಿ ಕೇಳು.
ಚಂದಾಗಿ ಹೇಳ್ರಿ ನೀವು.
ನೀರು.
ಎಲ್ಲಿ ನೋಡಲಿ ತಮ್ಮ, ಎಲ್ಲಿ ನೋಡಲಿ ತಮ್ಮ, ಎಲೆ ಮರೆಯಲೆ ತಮ್ಮ.
ಎಲ್ಲೇ ಹುಡುಕಲೆ
ಕೋಡಿ ಸ್ತ್ರೀಯಳು ನಿನಗೆ, ಕೋಡಿ ಸ್ತ್ರೀಯಳು ನಿನಗೆ ಸಂಹಾರ ಮಾಡಿದಳು.
ಘೋರ
ಸಂಕಟವನ್ನು, ಘೋರ ಸಂಕಟವನ್ನು ಬಂದಿತ್ತು ನಮಗೆ.
ಘೋರ ಸಂಕಟ ನಮಗೆ, ಘೋರ ಸಂಕಟ ನಮಗೆ ಬಂದಿತು ನಮಗೆ.
ಎಲ್ಲಿ ನೋಡಲಿ ತಮ್ಮ, ಎಲ್ಲಿ ನೋಡಲಿ ತಮ್ಮ, ಹೇಗೆ ಮರೆಯಲಿ ತಮ್ಮ.
ಎಲ್ಲಿ ನೋಡಲೆ ತಮ್ಮ, ಎಲ್ಲಿ ನೋಡಲೆ ತಮ್ಮ, ಎಲ್ಲೇ ಹುಡುಕಲೆ ನಾನಿರಗ.
ಪರನಾರಿ ನಮ್ಮನ್ನು,
ಪರನಾರೆ ನಮ್ಮನು ಕುಲನಾಶ ಮಾಡಿಳ. ಪರನಾರೆ ನಮ್ಮನ್ನು, ಪರನಾರೆ ನಮ್ಮನ್ನು ಕುಲನಾಶ ಮಾಡಿದಳು.
ಎಲ್ಲಿ ನೋಡಲಿ ತಮ್ಮ,
ತಮ್ಮ, ಎಲ್ಲಿ ನೋಡಲೆ ತಮ್ಮ, ಎಲ್ಲಿ ಹುಡುಕಲೆ
ಹೇಗೆ ಮರೆಯಲಿ ತಮ್ಮ. ಎಲ್ಲಿ ನೋಡಲಿ ತಮ್ಮ, ಎಲ್ಲಿ ಹೋಗಲಿ ತಮ್ಮ, ಹೇಗೆ ಮರೆಯಲಿ ತಮ್ಮ.
ಅಯ್ಯೋ ತಮ್ಮನೇ, ಎತ್ತ ಹೋದ್ಯೋ ತಮ್ಮ. ಹೇ ನನ್ನ ಅನುಜನೇ, ಯಾಕೆ ನೀನು ನನ್ನ ಕೂಡ ಮಗನಾಗಿದ್ದಿ? ಹೇ ತಮ್ಮನೇ, ಸಾಕ್ಷಾತ್ ನಿನ್ನ ಅಣ್ಣ ಬಂದಿರುವನು. ಕಣ್ಣ ತೆರೆದು ನೋಡೋ ತಮ್ಮನೇ, ಎಂಥ ಕಾಲದೋಳು ಎಲ್ಲಿ ಕೂಡ ಮನೆ ಅಂತಕ್ಕೆ ಈ ಪರಿಯಿಂದ ದುಃಖವನ್ನು ಮಾಡುತ್ತಿರುವನು. ನಿನಗೆ ಸ್ವಲ್ಪ ಆದರೂ ಕರುಣೆ ಬರಲಿಲ್ಲವೇ? ಹೇ ತಮ್ಮನೇ, ನೀನು ಇಲ್ಲವೇ ಸಕಲ ಸೌಭಾಗ್ಯಗಳು ನೀರಿನಂತೆ ಆಗಿ ಹೋಗಿರುವುದು. ಸಾರ್ವಭೌಮನೆಂದು ನೆನೆಸಿಕೊಂಡು ಅದನ್ನು ಮರೆತು ಈ ಧರಣಿಯೊಳಗು ಒಂದು ಅಳಗಳಿಗೆ ಉಳಿಯದಂತೆ ಹೋಯಿತು.
ಆಯ್ತ್ರಿ, ಎಲ್ಲ ಅಳಗಾಲಾಗಿ.
ಹೇ ತಮ್ಮನೇ, ನಾನು ಹಲವು ಹಂಬಲಿಸಿದ್ದರೆ ಆಕೃಷಣವು ಮಾಡಿದ್ದರು ಸಹಿತ ನೀನು ಸುಮ್ಮನಾಗಿ ಮನಗುವುದು ಧರ್ಮವೇ ತಮ್ಮನೇ? ಬರದೇವಿ ನಿನ್ನ ಹಸುವನ್ನು ನುಂಗಿ ನೀರು ಕುಡಿದಳೆ.
ಹೊಡೆದು ಬಿಟ್ರಿ ಆಕಿ ಕೆಳಕನೆ ಆಗ್ಬಿಡ್ತಾರ ಆಕಿ.
ಅಯ್ಯೋ ತಮ್ಮನೇ, ನಾನು ಇನ್ನು ಏನು ಮಾಡಲಿ? ಇಂಥ ಸುಖದಿಂದ ಉಂಡು ಒಟ್ಟು ಕ್ಷೇಮದಿಂದ ನನ್ನನ್ನು ಮಣ್ಣಗೂಡಿ, ನೀನು ಮಣ್ಣಗೂಡಿ ಹೋದ ಮೇಲೆ ನನ್ನ ಜನ್ಮವಿದ್ದು ಸ್ವಾರ್ಥಕ್ಕವೇನು? ಎಲೈ ಸಾರಥಿ.
ಬುದ್ಧಿ.
ಮೈಕ್.
ಬುದ್ಧಿ.
ಈ ಪರಿಯಿಂದ ಒರೆಯುವ ಮಕರ ಮಾರಿ ಅವಳು ನೋಡುತ್ತೇವೆ.
ಮಾಡಿ.
ಈ ಕೋರೆಯನ್ನು ಹೊಟ್ಟೆ ಒಳಗ ಕೋಪಾಗ್ನಿ ತಗ ತಗನೆ ಉರಿತಿರು.
ಭಾಳ ಉರಿತದ್ರಿ ಮಾಡಬೇಕು ಈಗ.
ಕಾಡಗೆತ್ತಿಗ ಬೀಳುವಂತ ಎನ್ನ ಕಠೋರವಾದ ಚಂದ್ರಕ್ಕೆ ಕಟಾರ ಖಡಗದಿಂದ ಚದರ ಪದವಿನೋಡು ನರ ಪಸುವಿನಂತೆ ನರಪಸುವಿನಂತೆ ಇರುವ ಸೀಯನ ಮಾರಿಗಳನ್ನು ಎನ್ನ ಗದಾದಿಂದ ಒಡಿ ಒಡೆದು ಚಪ್ಪರಿಸಿ ಬಿಡಬೇಕು. ಸೊಕ್ಕಗಳನ್ನು ಹಿತಕ್ಕೆ ಜೀವಕ್ಕೆ ಗಾಯನ್ನು ಮಾಡಿ ಗರಗಳನ್ನು ತೆಗೆದು ನಮ್ಮ ಮನೆ ದೇವರಿಗೆ ಮಾಲೆಯನ್ನು ಹಾಕಿ.
ಶಾಬಾಷ್!
ಬಹಬ್ಬರೆ ಬಹಬ್ಬರೆ ತುಂಬಾ ದೂರ ಮಹಾರಾಜನೆಂದು ಹೆಸರು ಇದ್ದು ಸ್ವಾರ್ಥಕ್ಕೆ.
ಏನ್ ಮಾಡ್ತಾರೆ ಸ್ವಾರ್ಥಕ?
ಭಾಂಡದೇವಿ.
ಶಾಬಾಷ್!
ಎನ್ನ ಕಾಂಚನೆಂದ ನೆನೆಸುವ ಪುಂಡ ಬಹದ್ದೂರ ಸುಂಬ ದೈತ್ಯಂದರನೇ ಬಂದಿರಬೇಕು. ಕಣ್ಣ ತೆರೆದು ನೋಡು ನೋಡು. ಬಂಡ ಪರದೇವಿ.
ಶಾಬಾಷ್! ಯಾಯೇ ನೀಚ ರಕ್ಕಸನೇ, ಇದರಲ್ಲದೆ ಮತ್ತಾರು ಹೇಳ್ತೀರಿ ಕೇಳುವಂತವರಾಗು.
ಎಲೆ ಭಂಡ ಪರದೇವಿ.
ಮೂಡದ ನಮ್ಮ.
ಅಲೇ ಭಾಂಡ ರಕ್ಕಸನೇ, ಇದರಲ್ಲದೆ ಮತ್ತಾರು ಹೇಳ್ತೀರಿ ಕೇಳುವಂತ.
ಎಲೇ ರಕ್ಕಸರೇ, ಇದರಲ್ಲದೆ ಮತ್ತಾರು ಹೇಳ್ತೀನಿ ಕೇಳುವಂತವರೊಬ್ಬ.
ಎಲೆ ನೀಚರ ಕಸನೆ.
ಎಲೇ ನೀಚ ರಕ್ಕಸರೇ,
ಎಲ್ಲ ಭಂಡ ಪರದೇವಿ.
ಊರಿಗೂಳಿಯಂತೆ ಮೈ ಉಬ್ಬಸಿಕೊಂಡು ಕೊಬ್ಬಿನ ದುಂದುನಿ ಏಳು ಮುಚ್ಚಿ ಮುಳುಗಿರುವ ನೀಚ ನಾಯಿಯೇ, ನಿನ್ನನ್ನು ಮತ್ತ ನಿನ್ನನ್ನು ಕುಲಕೋಟಿ ಅಸರರನ್ನು ಒಬ್ಬೊಬ್ಬರು ಉಳಿಯದಂತೆ ಸದ್ಯಕ್ಕೆ ವಿದ್ದದೋಳು ನಿನ್ನ ಎಲ್ಲರನ್ನೂ ನಿರ್ಭಕ್ಷಿಸಿದ ಭಕ್ಷಿಸುವ ಸೌಭಾಗ್ಯ ಲಕ್ಷ್ಮಿ ಕಾಲಭೈರವಿ ಅವತಾರವಾದ ದೇವಿಯನ್ನು ಕೆಣಕಿದ್ದರೆ ನಿನ್ನನ್ನು ಪತಂಗ ಹುಳದಂತೆ ಹಾರಿಸಿದಂತೆ ಹಾರಿಸಿ ಬಿಡವೆನು.
ಶಹಬ್ಬ! ಆ! ಶಹಬ್ಬ! ಶಹಬ್ಬ!
ಸ್ವರ್ಗದೀಪ ದೇವೇಂದ್ರ ಮೊದಲಾದ ದೇವಗಂಧರ್ವರಿಗೆ, ಶ್ರೇಷ್ಠ ಸಜ್ಜನರಿಗೆ ಹಾಗೂ ಸತ್ಪುರುಷರಿಗೆ ಮನಸ್ಸಿಗೆ ಬಂದಂತೆ ಪೂರ್ವಕರ್ಮದಿಂದ ಅವರ ಮರ್ಯಾದೆಯನ್ನು ಪರಿತಾಪಗೊಳಿಸಿದ್ದಕ್ಕೆ ಪಾಪರಾಶಿಯ ಪ್ರಳಯ ಅಂತ ಕಾಲವು ನಿನಗೆ ಒದಗಿ ಬಂದಿದ್ದವು.
ಶಹಬ್ಬ!
ಎಲೇ ಮೂಡ, ಜಾಗ್ರತೆಯಿಂದ ವಿದ್ದಕ್ಕೆ ನಿಲ್ಲುವಂತವನಾಗಲೇ ಹೇಳಿ, ವಿದ್ದದಲ್ಲಿ ರಣ ಹೇಳಿ.
ಕದನಕ್ಕೆಂದರೆ ಕಡವಲದ ಎಣ್ಣೆ. ಎಲ್ಲಿವರೆಗೆ ಕಾಳಗಕ್ಕೆ ಬಂದಿರುವನೆಂದು ಅತಿ ರತಿ ಮಹಾವತಿಯನ್ನು ಕೊಂದಿದೆಂದು ನಿನ್ನ ಹಮ್ಮೆನ ಭ್ರಮೆಯನ್ನು ಬಿಟ್ಟು ಬಿಡು. ಏ ಭಂಡರಂಡಿ,
ಶಾಬಾಷ್!
ಸರ್ವಭೌಮನೆಂದು
ಭೂಮಂಡಲದೊಳಗೆ
ಭೂಮಂಡಲ ಓಳು ಉರುಳಿ ಬೀಳುವಂತೆ ನಿನ್ನ ಪ್ರಾಣವನ್ನು ತೆಗೆದುಬಿಡುವೆ.
ನಿನ್ನ ಪ್ರಾಣವನ್ನು ತಡ ಮಾಡದೆ.
ತಡ ಮಾಡದಿದ್ದಕ್ಕೆ ನಿಲ್ಲು ನಮ್ಮನೆ
ನಿಲ್ಲುವಂತ ಮನಗರೇ ಅಂಡರತ್ತ ಸರಿ.
ಓಂ ತತ್ತ ಜನಿತ ತಾಗರ ತತ್ತ ಜನಿತ ತಯ ತೋಂ ತತ್ತ ಜನಿತ.
ಸಾಹೇಬ್.